ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹೆಸರು ಸ್ನೇಹ, ತಂದೆ ಬಾಪುಗೌಡ ಪಾಟೀಲ, ಯಡಿಯಾಪುರ. 600 ಅಂಕಗಳಿಗೆ 577 ಅಂಕಗಳನ್ನ ಪಡೆದು ಪ್ರತಿಶತ 96.16 ಪಡೆದು ವಾಣಿಜ್ಯ ವಿಭಾಗದಲ್ಲಿ ಯಾದಗಿರಿ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿರ್ತಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಂಬಾವಿ, ವೀರೇಂದ್ರ ದರಿ ಪ್ರಾಂಶುಪಾಲರು, ಉತ್ತಮ ಕುಮಾರ ಸರ್ ವಾಣಿಜ್ಯಶಾಸ್ತ್ರ ಉಪನ್ಯಾಸಕರು. ವರದಿ ರಾಚಪ್ಪ ಎಸ್ ಕುಮಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಅಮ್ಮ, ನೀನು ಯಾದಗಿರಿ ಜಿಲ್ಲೆಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನದಲ್ಲಿ ತೇರ್ಗಡೆಯಾಗಿರ್ತಿದ್ದಿ. ಅದಕ್ಕೆ ನಿನಗೆ ಏನು ಅನ್ಸುತ್ತೆ, ಹೇಗೆ ಅನ್ಸುತ್ತೆ ನಿನಗೆ?
ನನಗೆ ಭಾಳ ಖುಷಿ ಆಗ್ತೈತ್ರಿ ಸರ್. ಫಸ್ಟ್ ಬಂದೀನಿ ಅಂತಂದರೆ ನನಗೆ ಯಾರಿಗೇ ಆಗಲಿ ಖುಷಿ ಅಂತೂ ಭಾಳ ಆಗುತ್ತೆ. ಅದಕ್ಕೆ ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಕಾಲೇಜ್ಗೆ ಹೋಗುವಾಗ ಬರುವಾಗ ಏನಾದರೂ ಸಮಸ್ಯೆ ಆದರೆ, ಇಲ್ಲ ನೀನು ಹೋಗಬೇಕು, ಹಂಗೆಲ್ಲ ಇರಬಾರ್ದು ಅಂತ ಹೇಳಿ ತುಂಬ ಸಪೋರ್ಟಿವಾಗಿ ಹೆಲ್ಪ್ ಮಾಡಿದ್ದಾರೆ. ಅಲ್ಲಿರೋ ಲೆಕ್ಚರ್ಸ್ ಕೂಡ ಅಷ್ಟೇ, ಕಡಿಮೆ ಮಾರ್ಕ್ಸ್ ಬಂದಾಗ ನೀ ಯಾಕೆ ಇಷ್ಟು ಕಮ್ಮಿ ತೊಗೊಂಡು ಅಂತ ಬೈಲಿಲ್ಲ, ಬುದ್ಧಿವಾದ ಹೇಳಿದ್ರು. ನಿನ್ನ ಕೈಲಾಗುತ್ತಾ, ನೀನು ಮಾಡ್ತಿ, ಸ್ವಲ್ಪ ಲೇಜಿ ಇದ್ದಿ ನೀನು, ನೋಡು ಮಾಡು ಅಂತ ಹೇಳಿ ತುಂಬ ಧೈರ್ಯ ಕೊಟ್ಟಾರ. ಆ ಧೈರ್ಯದಿಂದನೇ ಇಷ್ಟೆಲ್ಲ ಆಗಿದೆ ಅಂತ ಅನ್ಕೋತೀನಿ. ತುಂಬ ಒಳ್ಳೆ ಲೆಕ್ಚರ್ಸ್ ಸಿಕ್ಕಿದ್ರು.
ಎಲ್ಲರಿಗೂ ನಮಸ್ಕಾರ. ಇವಳು ನನ್ನ ವಿದ್ಯಾರ್ಥಿನಿ ಸ್ನೇಹ, ತಂದೆ ಬಾಪುಗೌಡ. ಕ್ಲಾಸ್ನಲ್ಲಿ ರೆಗ್ಯುಲರ್ ಸ್ಟೂಡೆಂಟ್ಸರ. ಎಲ್ಲ ಎಕ್ಸಾಮ್ ಇರ್ಬೋದು, ಕಿರು ಪರೀಕ್ಷೆ ಇರ್ಬೋದು, ಸೆಮಿನಾರ್ ಇರ್ಬೋದು, ವೈವಾ ಇರ್ಬೋದು, ಎಲ್ಲದರಲ್ಲೂ ಅಟೆಂಡ್ ಆಗ್ತಿದ್ದಳು. ಸ್ಪೆಷಲಿ ಇವಳು ಕನ್ನಡಕ್ಕಿಂತ ಇಂಗ್ಲೀಷ್ನಲ್ಲಿ ಹೆಚ್ಚಾನೆಚ್ಚು ಪ್ರೊನೌನ್ಸಿಯೇಷನ್ ಇರ್ಬೋದು, ಟೀಚ್ ಇರ್ಬೋದು, ಬಟ್ ಭಾಳ ರೆಗ್ಯುಲರ್ ಸ್ಟೂಡೆಂಟು. ಹ್ಯಾಂಡ್ ರೈಟಿಂಗ್ ಮಾತ್ರ ಸಖತ್ತಾಗಿದ್ದೆವು. ಇವಳು ಟಾಪರ್ ಬರ್ತಾಳಂತೇಳಿ ನಮಗೆ ಭರೋಸೆ ಇತ್ತು. ಆದರೆ ಕಾಲೇಜ್ಗೆ ಅಲ್ಲ, ಡಿಸ್ಟಿಕ್ಕಿಗೆ ಟಾಪರ್ ಬಂದಾಳ. ಅದು ನಮ್ಮ ಹೆಮ್ಮೆ.
ನಿಮ್ಮ ಸಹೋದರಿ ಸ್ನೇಹ ಯಾದಗಿರಿ ಜಿಲ್ಲೆಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಾಳೆ. ಅದಕ್ಕೆ ನಿಮ್ಮ ಅನಿಸಿಕೆ ಏನು, ಹೇಗೆ ಅನ್ಸುತ್ತೆ ನಿಮಗೆ?
ನಮಗೆ ತುಂಬ ಖುಷಿ ಆಗ್ಲಕತ್ತದ್ರಿ. ನಮ್ಮ ಮನ್ಯಾಗ ಯಾರು ಜಾಸ್ತಿ ಓದಿದ್ದಿಲ್ಲ ರೀ. ಆಕಿ ಚೆನ್ನಾಗಿ ಓದಿ ಮುಂದೆ ಬಂದಳಂದ್ರೆ ನಮ್ಗೆ ತುಂಬ ಹೆಮ್ಮೆ ಆಗ್ತಾಯಿತ್ತು.
ತಾವೇನಾಗಬೇಕಮ್ಮ ಅವ್ರಿಗೆ?
ಅವ್ರಿಗೆ ನಾವು ದೊಡ್ಡಕ್ಕ ಆಗ್ಬೇಕ್ರಿ. ನಾವು ಮೂರು ಜನ ಹೆಣ್ಮಕ್ಳು ರೀ. ಅದ್ರಾಗ ನಾವು ಯಾರು ಸರಿಯಾಗಿ ಓದ್ಲಿಲ್ಲ ರೀ. ನಮ್ಮ ತಂದೆ ಇವ್ರಿಗೆ ಒಂದು ಸ್ವಲ್ಪ ಒತ್ತು ಕೊಟ್ಟು ಓದ್ಸ್ಯಾರಿ. ಅವರು ಚೆನ್ನಾಗಿ ಸ್ಟಡಿ ಮಾಡ್ಯಾಳ್ರಿ ಅವ್ರು ತಕ್ಕಂಗೆ.
ನನ್ನ ಹೆಸರು ವೀರೇಂದ್ರ. ನಾನು ಸರ್ಕಾರಿ ಪದವಿ ಪೂರ್ವ ಕೆಂಬಾವಿ ಕಾಲೇಜಿನ ಪ್ರಾಚಾರ್ಯ. ನನಗೆ ಭಾಳ ಖುಷಿ ವಿಷಯ ಏನಂತಂದ್ರೆ, ಇವತ್ತಿನ ದಿವಸ ನಮ್ಮ ವಿದ್ಯಾರ್ಥಿನಿ ಆಕಿನಲ್ಲಿರುವಂಥ ಪ್ರತಿಭೆ ಮತ್ತು ಟ್ಯಾಲೆಂಟ್ ನಮಗೆ ಮೊದಲಿಂದ ಅರ್ಥವಾಗಿತ್ತು. ಆಕಿನ ಬರವಣಿಗೆ ಇರ್ಬೋದು, ಭಾಳ ಸೌಮ್ಯ ಸ್ವಭಾವದ ವಿದ್ಯಾರ್ಥಿ ಮತ್ತು ಭಾಳ ಕಡಿಮೆ ಮಾತಾಡ್ತಿದ್ಲು. ಇತ್ತಿತ್ತಲಾಗಿ ತುಂಬ ಸೈಲೆಂಟ್ ಇರ್ತಿದ್ಲು. ನಮಗೆ ಅನ್ನಿಸ್ತಾ ಇತ್ತು ಲಾಸ್ಟಿಗೆ ನಾವು ಇಲ್ಲಿ ಚಲೋ ಪರ್ಸೆಂಟೇಜ್ ಬರ್ತದೋ ಇಲ್ಲ ಅಂತ. But she was very serious about her studies. ಅದಕ್ಕೋಸ್ಕರ she didn't use to spend much time with teachers or with other students in college. ಅದು ನಮಗೆ ಬಹಳ ಹೆಮ್ಮೆಯ ವಿಷಯ. ಜೊತೆಗೆ ಅವ್ರ ತಂದೆಯವರು ಯಾವತ್ತೂ ಕೂಡ ಆಕಿ ಕಾಲೇಜ್ ಬಿಡೋದಕ್ಕಿಂತ ಮೊದಲು ಒಂದು ಹಾಫ್ ಆನ್ ಅವರ್ ಬಂದು ಕಾಯ್ತಾ ಇರ್ತಿದ್ರು ಅವರು. ಈಗ ಮತ್ತೆ ಇಲ್ಲಿ ಸ್ವಲ್ಪ ಬಸ್ಸಿನ ಸವಲತ್ತು ತುಂಬ ಕೊರತೆ ಇದೆ ಇಲ್ಲಿ. ಅದರ ಡಿಸ್ಪೈಟ್ ಆಫ್ that ಅವರು ಕಾಲೇಜಿಗೆ ಬಂದು ಬಿಡೋದಿರ್ಬೋದು, ಅವ್ರನ್ನ ಕರ್ಕೊಂಬರೋದಿರೋದು, ಎಲ್ಲದರ ಜೊತೆಗೆ ಆಕೆಯ ವೈಯಕ್ತಿಕ ಶ್ರಮ. ನಾವು ಕೂಡ ಆಕೆಗೆ ತಕ್ಕುದಾದ ಸಹಾಯವನ್ನು ಮಾಡ್ತಾ ಇದ್ವಿ. ಜೊತೆಗೆ ಆಕೆಯನ್ನು ತುಂಬ ಅರ್ಥ ಮಾಡ್ಕೊಂಡಿದ್ವಿ ನಾವು. ಸೈಲೆಂಟ್ ಇದ್ಬಿಟ್ಲ ಅಂದ್ರೆ ಆಕೆ ತೀರಾ ಗಂಭೀರವಾಗಿ ಅಧ್ಯಯನ ಮಾಡ್ತಿದ್ದಳ ಅಂತ ಅನ್ಕೊಂಡ್ಬಿಡ್ತಿದ್ವಿ. ನಾವಾಗಿ ಭಾಳ ಮಾತಾಡಿಸ್ತಿರ್ಲಿಲ್ಲ. ಕೇಳ್ತಿದ್ಲಂದ್ರೆ ಆಕೆಗೆ ಯಾವಾಗ ಕ್ವಶನ್ ಕೇಳೋದಿದ್ರೆ ತುಂಬ ಗಂಭೀರವಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ಲು. ಅದರಿಂದ ನಮಗೆ ಅರ್ಥವಾಯಿತು, she is a talented student and she can do something ಏನೋ ಸ್ಪೆಷಲ್ ಅಂತ ನಮಗಂತೂ ಅನಿಸಿತ್ತು. ಹಾಗಾಗಿ ಇವತ್ತು ನಮಗೆ ಬಹಳ ಹೆಮ್ಮೆಯ ಒಂದು ಸಂಗತಿ. ಈ ಮೂಲಕ ಆಕೆಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅವರಿಗೆ ಮತ್ತು ಅವ್ರ ಪೇರೆಂಟ್ಸ್ಗೆ ನಾನು ಅರ್ಪಿಸ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.